ಹಾಯ್ ಎಲ್ರಿಗೂ ನಮಸ್ಕಾರ. Welcome or welcome back to my YouTube channel. Almost two weeks ಆಗೋಗಿತ್ತು ನಾನು ವೀಡಿಯೋಸ್ ಮಾಡಿದೆ. ಸೊ ಟೂ ವೀಕ್ಸಿಂದ ನನಗೆ ಕಂಟಿನ್ಯೂಸ್ ಇಂಟರ್ನಲ್ಸ್ ಇದ್ದಿದ್ದ ಕಾರಣ ವೀಡಿಯೋಸ್ ಎಲ್ಲ ಮಾಡಿಟ್ಕೊಂಡಿದ್ದೆ, ಬಟ್ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಇವಾಗಿಂದ ಅಪ್ಲೋಡ್ ಮಾಡೋಣ ಅಂತ ತೊಗೊಂಡಿದ್ದೀನಿ. ಸೊ ನಿಮಗೆ ಗೊತ್ತಿರ್ಬೋದು, ವೆದರ್ ತುಂಬಾ ಚೇಂಜ್ ಆಗ್ತಾಯಿದೆ. ಸೊ ಸಖತ್ತು ಚಳಿ ಇರೋ ಕಾರಣ ಇವಾಗ ನನಗೆ ಬೇಗ ಎದ್ದೇಳೋಕ್ಕಾಗ್ತಾಯಿಲ್ಲ. ಲಾಸ್ಟ್ ಟೂ ವೀಕ್ಸಿಂದ ಬರೀ ಓದು ಓದು ಅಂತ ತಲೆನೇ ಕೆಟ್ಟೋದಂಗಾಗಿತ್ತು. ಏಕೆಂದರೆ ಕಂಟಿನ್ಯೂಸ್ ನಂಗೆ ವೀಡಿಯೋ ರೆಕಾರ್ಡ್ ಏನೋ ಮಾಡ್ಕೊತಾ ಇದ್ದೆ, ಬಟ್ ನಾನು ವಾಯ್ಸ್ ಓವರ್ ಕೊಡ್ತಾಯಿಲ್ಲ ಅಥವಾ ಆನ್ the camera ಏನೂ ಮಾತಾಡ್ತಾ ಇಲ್ಲ ಅಂತ ಅನ್ನುವಾಗ ತುಂಬಾ ಏನೋ ಕಳ್ಕೊಂಡಂಗೆ ಫೀಲ್ ಆಗ್ತಾಯಿತ್ತು. ಬಟ್ ಇವಾಗ ನನಗೆ ವಾಯ್ಸ್ ಓವರ್ ಅಪ್ಲೋಡ್ ಮಾಡುವಾಗ ಅನಿಸ್ತಾಯಿತ್ತು, I don't know why ಅಂತ, ಬಟ್ ನಂಗೆ ತುಂಬಾ ಖುಷಿ ಆಗ್ತಾಯಿತ್ತು ಏನೋ ವಾಯ್ಸ್ ಓವರ್ ಕೊಡೋದಕ್ಕಾಗಲಿ, at least back to my routine ಆಗ್ತಾಯಿದ್ದೀನಿ ಇವಾಗ ಅಂತ. ಆ್ಯಕ್ಚುಲಿ ಆ ಟೂ ವೀಕ್ಸಲ್ಲೂ ಇನ್ ಬಿಟ್ವೀನ್ ಯಾವುದಾದ್ರೂ ಮಧ್ಯ ಒಂದು ತ್ರೀ ಟು ಫೋರ್ ಡೇಸ್ ಒನ್ಸ್ನಾದರೂ ವೀಡಿಯೋ ಹಾಕಬೇಕು ಅಂತ ಅಂದ್ಕೊಂಡೆ, ಬಟ್ ಕೆಲವೊಂದು ಕಾರಣಗಳಿಂದ ಅದು ಕೂಡ ಆಗಲಿಲ್ಲ. ಆ್ಯಂಡ್ ಇವತ್ತು ನೈಟ್ ಸಾಂಬಾರು ಮಾಡಿದ್ದೆ. ಸೊ ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ಬಿಸಿ ಮಾಡ್ಕೊತಾ ಇದ್ದೀನಿ. ಇವಾಗ ತಾನೇ ಇಂಟರ್ನಲ್ಸ್ ಮುಗ್ದಿರೋದ್ರಿಂದ ಸೊ ಬೆಳಗ್ಗೆ ಏಳೋದಕ್ಕೆ ಸ್ವಲ್ಪ ಎಕ್ಸ್ಕ್ಯೂಸ್ಗಳು ತೊಗೊತಾ ಇದ್ದೀನಿ. ಇವಾಗ ತಾನೇ ಮುಗ್ದಿದೆ ಅಲ್ಲ, ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳಿ ಆಲ್ಮೋಸ್ಟ್ ಸೆವೆನ್ ತರ್ಟಿ ಏಯ್ಟ್ ಮೇಲೇ ಎದ್ದೊಳ್ತಾ ಇದ್ದೀನಿ. ಬಟ್ ಸಮ್ಹೌ ಹೆಂಗೋ ಮ್ಯಾನೇಜ್ ಮಾಡ್ಕೊಬೋದು, ಏಕೆಂದರೆ ಮೀಲ್ಸ್ ಎಲ್ಲ ಕೆಲವೊಂದು ಪ್ರೀ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ ಅಥವಾ ತರಕಾರಿಗಳು ಹಚ್ಚಿಟ್ಕೊಂಡಿರ್ತೀನಿ, ಎಷ್ಟೊಂದು ಗೊಜ್ಜುಗಳು, ಪೌಡರ್ಸು ಅದೆಲ್ಲ ಮಾಡಿಟ್ಕೊಂಡಿರ್ತೀನಿ. ನಂದು ಸ್ಯಾಟರ್ಡೆ ಸಂಡೇ ವ್ಲಾಗ್ಸ್ನ ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ಕೊತೀನಿ. ಸೊ ಅದೆರಡು ದಿನ ಕಂಪ್ಲೀಟ್ ಡಿಫ್ರೆಂಟಾಗೇ ಇರುತ್ತೆ. ಆ್ಯಂಡ್ ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಗಂಜಿ ಮಾಡ್ಕೊಳ್ಳೋಣ ಅಂತ ಹೇಳಿ ಬಿಸಿನೀರನ್ನ ಇಟ್ಟಿದ್ದೆ. ಸೊ ಇದು ಬಂದು ಹೊಸ ಪ್ಯಾಕ್. ಸೊ ಅಮ್ಮ ಮಾಡಿಕೊಟ್ಟಿದ್ರು ಅಂತ ಹೇಳಿದೆ ಅಲ್ಲ, ಅದನ್ನು ಆಲ್ಮೋಸ್ಟ್ ನಾನು ಹೊರಗಡೆ ಇಡಲ್ಲ, ಸ್ವಲ್ಪ ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿರ್ತೀನಿ. ಸೊ ಇದು ಬಂದು ಹೊಸ ಪ್ಯಾಕ್, ಅಂದರೆ ಲೈಕ್ ಫಿಲ್ ಮಾಡಿಟ್ಟಿರೋದು, ಇನ್ನು ಇದನ್ನು ಏನು ಟಚ್ ಮಾಡಿಲ್ಲ. ಆ್ಯಂಡ್ ಹಳೇದು ಆಲ್ಮೋಸ್ಟ್ ಮುಕ್ಕಾಲು ಪರ್ಸೆಂಟ್ ಖಾಲಿ ಮಾಡಿಬಿಟ್ಟಿದ್ದೀನಿ, ಇನ್ನೊಂದು ಕಾಲು ಪರ್ಸೆಂಟ್ ಇದೆ ಅಷ್ಟೇ. ಲಾಸ್ಟ್ ಟೈಮ್ ವೀಡಿಯೋದಲ್ಲಿ ಹೇಳಬೇಕಾದ್ರೆ ವಡ್ರಾಗಿ ಗಂಜಿ ಅಂತ ಹೇಳಿದ್ದೆ, ಎಷ್ಟೊಂದು ಜನಕ್ಕೆ ಅರ್ಥ ಆಗಿರಲಿಲ್ಲ. ಸೊ ಸೊ ಈ ಪೌಡರ್ ಬಂದು ರಾಗಿದು. ಸೊ ರಾಗಿನ ಚೆನ್ನಾಗಿ ತೊಳೆದು ಅದನ್ನು ನೆರಳಲ್ಲಿ ಒಣಗಿಸಿ ಸ್ವಲ್ಪ ಮೊಳಕೆ ಬರೆಸ್ತಾರೆ. ಆ್ಯಂಡ್ ಅದನ್ನು ಮಿಲ್ಲಿಗೆ ಕೊಟ್ಟು ತರಿ ತರಿಯಾಗಿ ರುಬ್ತಾರೆ. ಸೊ ಅದು ಏನು ಪೌಡರ್ ಬರುತ್ತಲ್ವ, ಅದನ್ನು ಬಟ್ಟೆಯಲ್ಲಿ ಜರಡಿ ಮಾಡ್ತಾರೆ. ಸೊ ಅದೇನು ತರಿ ತರಿ ಮಾಡಿರ್ತಾರಲ್ವ, ಮೇಲ್ಗಡೆ ರೆಡ್ ಕಲರ್ ಕೋಟಿಂಗ್ ಇರುತ್ತಲ್ವ, ಅದು ಉಳ್ಕೊಂಬಿಡುತ್ತೆ. ಒಳಗಡೆ ಮಿಡಲಲ್ಲಿ ವೈಟ್ ಪಾರ್ಟ್ ಏನಿರುತ್ತೆ, ಸೊ ಅದು ಮಾತ್ರ ಪೌಡರ್ ಆಗಿರೋವಂಥದ್ದು ಸಿಗುತ್ತೆ. ಸೊ ಅದೇ ಈ ಹಿಟ್ಟು ತುಂಬಾ ಒಳ್ಳೆಯದು ದೇಹಕ್ಕೆ. ಸೊ ಚಿಕ್ಕ ಮಗಳಿಗೂ ಕೂಡ ಕೊಡ್ಬೋದು, ಅಥವಾ ನೀವು ಯಾರು ದೊಡ್ಡವರಿದ್ದೀರಾ, ಸೊ ಬೆಳಗ್ಗೆ ಟೀ ಕಾಫಿನ ರಿಪ್ಲೇಸ್ ಮಾಡ್ಬೋದು ಇದರಿಂದ. ಆ್ಯಂಡ್ ನಾನು ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಇದನ್ನು ಕುಡಿದ್ರೆ ಅಟ್ಲೀಸ್ಟ್ ಎನರ್ಜಿಟಿಕ್ ಆಗಿರ್ತೀನಿ. ಕಾಲೇಜಿಗೆ ಹೋದರೆ ಏನು ತೊಂದರೆ ಇಲ್ಲ, ತಿಂಡಿ ಮಾಡ್ಕೊಂಡು ಹೋಗ್ತೀನಿ. ಬೇರೆ ದಿವಸದಲ್ಲಿ ಸ್ವಲ್ಪ ಕೆಲಸಗಳು ಜಾಸ್ತಿ ಇರುತ್ತೆ ಮನೇಲಿ ಅಂದಾಗ, ಸೊ ಇದನ್ನು ಮಾಡಿಕೊಟ್ರೆ ಬೆಳಗ್ಗೆ ಎದ್ದ ತಕ್ಷಣ ಯಾರಿಗೂ ಸಡನ್ನಾಗಿ ಹಸಿವು ಕೂಡ ಆಗಲ್ಲ. ಸೊ ಬೆಳಗ್ಗೆ ಎದ್ದ ತಕ್ಷಣ ಇದು ಟೀ ಕಾಫಿ ಅಥವಾ ಕೆಲವರು ಮಕ್ಕಳು ಜಾಸ್ತಿ ಬಿಸಿ ನೀರು ಕುಡಿಯೋಕ್ಕೆ ಕುಡಿಯಲ್ಲ ಅನ್ನೋರಿಗೆ ಬೆಸ್ಟ್ ಆಪ್ಷನ್ ಇದು. ಆ್ಯಂಡ್ ಇದನ್ನು ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಹಾಲು ಮತ್ತು ಬೆಲ್ಲದ ಪುಡಿನ ಹಾಕಿ ಚೆನ್ನಾಗಿ ಕುದಿಸ್ಕೊತಿದ್ದೀನಿ. ಹಾಗೆ ಹೇ ಅಲ್ಲಿ ತೋರಿಸ್ತಿರೋ ಹಾಗೆ ಅದು ಒಂದು ಮೂ ತ್ರೀ ಟು ಫೋರ್ ಸ್ಪೂನಷ್ಟು ಹಿಟ್ಟನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಸೊ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು ಅದ್ರ ಮೇಲೆ ಅದನ್ನು ಕಲಿಸ್ಕೊಂಡು ನಾರ್ಮಲ್ ಗಂಜಿ ಮಾಡೋ ಥರನೇ ಮಾಡ್ಬೋದು. ಇದಕ್ಕೆ ನೀವು ಸ್ವಲ್ಪ ಉಪ್ಪು ಹಾಕಿ ಒಗ್ಗರಣೆ ಕೊಟ್ಕೊಂಡು ಉಪ್ಪು ಗಂಜಿ ಥರ ಮಾಡ್ಕೊಬೋದು. ಇಲ್ಲಾಂದರೆ ನನಗೆ ಈ ಸ್ವೀಟ್ ಗಂಜಿ ತುಂಬ ಇಷ್ಟ ಆಗುತ್ತೆ. ಸೊ ನಾನಿಲ್ಲಿ ಅಡುಗೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಸೊ ಅಷ್ಟರಲ್ಲಿ ಹಸ್ಬೆಂಡ್ ಬಂದು ಏನಾದರೂ ಹೆಲ್ಪ್ ಬೇಕಾ ಅಂತ ಕೇಳ್ತಾಯಿದ್ರು. ಸೊ ಇವತ್ತೇನು ಹೆಲ್ಪ್ ಮಾಡೋ ಅಷ್ಟೇನು ರಿಸ್ಕಿ ಕೆಲಸ ಏನಿಲ್ಲ. ಸೊ ಚಪಾತಿ ಮಾಡೋದಷ್ಟೇ ಬೇಡಿ ಬಿಡಿ ಅಂತ ಹೇಳ್ತಾಯಿದ್ದೆ. ಈ ನಡುವೆ ಇಬ್ಬರು ತುಂಬ ಬ್ಯುಸಿ ಆಗಿಬಿಟ್ಟಿದ್ದೀವಿ. ಸೊ ನಾವು ಮೊದಲು ಟೈಮ್ ಸ್ಪೆಂಡ್ ಮಾಡಿದಷ್ಟು ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಆಗ್ತಾಯಿಲ್ಲ ಅಂತ ಮಾತಾಡ್ಕೊತಾ ಇದ್ವಿ. ಸೊ ಹಾಗೆ ನಮಗೆ ಸಿಗುವಂಥ ಒಂದಷ್ಟು ಪ್ರಿಷಿಯಸ್ ಟೈಮ್ನ ಹೀಗೆ ಒಟ್ಟಿಗೆ ಕಳೆಯೋದಕ್ಕೆ ಇಷ್ಟಪಡ್ತೀವಿ. ಸೊ ಎಲ್ಲ ನನ್ನ ಬಗ್ಗೆನೇ ಮಾತಾಡಿದ್ದಾಯಿತು, ಸ್ವಲ್ಪ ನಿಮ್ಮ ಬಗ್ಗೆನೂ ಕೇಳೋಣ. ಸೊ ಎಲ್ರಿಗೂ ಲೈಫ್ ಹೇಗೆ ಹೋಗ್ತದೆ, ಹೇಗೆ ನಡೀತಾ ಇದೆ, ಏನೇನು ಒಳ್ಳೆ ವಿಷಯಗಳು ನಡೀತಿದೆ, ಏನೇನು ಸಣ್ಣ ಪುಟ್ಟ ಬೇಜಾರುಗಳಿವೆ ಎಲ್ಲನೂ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ನೋಡುವ. ಪ್ರತಿಯೊಬ್ಬರ ಕಮೆಂಟ್ಗೂ ನಾನು ವೀಡಿಯೋದಲ್ಲಿ ರೆಸ್ಪಾನ್ಸ್ ಮಾಡ್ತೀನಿ. ಸೊ ಈ ನಡುವೆ ಏನು ನಾನು ಬ್ರೇಕ್ ತೊಗೊಂಡಿದ್ದೆ. ಸೊ ಈ ನಡುವೆ ಹೊಸ ಸಬ್ಸ್ಕ್ರೈಬರ್ಸ್ ಬಂದಿದ್ದಾರೆ, ಹಾಗೆ ನನಗೆ ಒಂದಷ್ಟು ಕ್ವೆಶನ್ಸ್ಗಳು ಕೂಡ ಬಂದಿದೆ. ಸೊ ಏನು ಅದು ಏನು ರಿಲೇಟೆಡ್ಡು, ಯಾವುದ್ರ ಬಗ್ಗೆ ಎಲ್ಲನೂ ಹೇಳ್ತೀನಿ. I am so excited ಅದ್ರ ಬಗ್ಗೆ ವೀಡಿಯೋ ಮಾಡೋದಕ್ಕೆ. ಅಷ್ಟರಲ್ಲಿ ಗಂಜಿ ಕೂಡ ಪ್ರಿಪೇರ್ ಆಯಿತು. ಒಂದಷ್ಟು ಮಾತುಗಳಾಡೋದಿದೆ. ವಿಡಿಯೋ ಕೊನೆಯದಲ್ಲಿ ಒಂದಷ್ಟು ವಿಷಯಗಳನ್ನ ಶೇರ್ ಮಾಡ್ಕೊತೀನಿ. ಕೊನೆ ತನಕ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಹಸ್ಬೆಂಡ್ಗೆ ಬ್ರೇಕ್ಫಾಸ್ಟ್ ಮಾಡಿಕೊಡ್ಬೇಕಿತ್ತು. ಸೊ ಸಾಂಬಾರಿಗೆ ಚಪಾತಿ ಮತ್ತು ಬೇಯಿಸಿರೋ ಗೆಣಸು ಮತ್ತು ಒಂದಷ್ಟು ಸ್ಯಾಲಡ್ ಮಾಡಿಕೊಟ್ಟೆ. ಸೊ ಅವರದ್ದು ತಿಂಡಿ ಆದಮೇಲೆ ಅವರು ವರ್ಕಿಗೆ ಹೊರಟರು. ಅದಾದಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗಿ ನಂದು ಒಂದಷ್ಟು ಕೆಲಸಗಳಿತ್ತು ಬಾಕಿ. ನಾನು ಮಾಡೋಣ ಮಾಡೋಣ ಅಂತ ಹೇಳಿ ಹೇಳಿದ್ದೆ ಅಲ್ಲ, ಲಾಸ್ಟ್ ಟೂ ವೀಕ್ಸ್ ಇಂಟರ್ನಲ್ಸ್ ಇದ್ದಿದ್ದರಿಂದ ಯಾವುದನ್ನು ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕೆ ಆಗಿರಲಿಲ್ಲ. ಒಂದೊಳ್ಳೆ ಬ್ಲ್ಯಾಕ್ ಕಾಫಿ ಮಾಡಿಕೊಂಡೆ. ರೀಸೆಂಟ್ ಡೇಸಲ್ಲಿ ತುಂಬಾ ಅಡಿಕ್ಟ್ ಆಗಿದ್ದೀನಿ ಈ ಬ್ಲ್ಯಾಕ್ ಕಾಫಿಗೆ. ಸೊ ಮಾಡುವಾಗ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಅತ್ತೆ ಫೋನ್ ಮಾಡಿದರು.
ಅವ್ರ ಜೊತೆ ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ಕಾಫಿನೂ ಮಾಡಿಕೊಂಡೆ. ಕಾಫಿ ಆಲ್ಮೋಸ್ಟ್ ಖಾಲಿನೂ ಆಗೋ ಸ್ಟೇಜಲ್ಲಿ ಬಂತು. ಸೊ ವೀಡಿಯೋ ಮಾಡಿಕೊಂಡೇ ಇರಲಿಲ್ಲ ಅಂತ ಹೇಳಿ ಲಾಸ್ಟಲ್ಲಿ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಅದಾದಮೇಲೆ ನೋಡಿ ಬಂತು ನನ್ನ ಕೆಲಸಗಳು. ಸೊ ಏನೂ ಮಾಡೋದಕ್ಕಾಗಲ್ಲ, ನನ್ನ ಜವಾಬ್ದಾರಿಗಳು ಏನಿದೆ ಅದೆಲ್ಲ ಮುಗಿಸ್ಬಿಟ್ಟು ಆಮೇಲೆ ನಾನು ನನ್ನ ವರ್ಕಿಗೆ ಹೋಗಬೇಕಾಗತ್ತೆ. ಆ್ಯಂಡ್ ಒಂದಷ್ಟು ಕ್ವೆಶನ್ಸ್ಗಳು ಬರ್ತಾನೆ ಇತ್ತು P C O D related. ಖಂಡಿತ ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಯಾರ್ಯಾರೆಲ್ಲ ಹೊಸ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಹಾಗೆ ನನ್ನ ಹಳೆ ವೀಡಿಯೋಸ್ಗೆ ಹೋಗಿ ಕಮೆಂಟ್ ಮಾಡ್ತಾಯಿದ್ದೀರಾ, ನಾನು ಖಂಡಿತ ಕಮೆಂಟ್ನ ಓದ್ತಾ ಇದ್ದೀನಿ. ಆ್ಯಂಡ್ ತಕ್ಷಣಕ್ಕೆ ರಿಪ್ಲೈ ಬಂದಿಲ್ಲ ಅನ್ನೋ ಕಾರಣಕ್ಕೆ ಬೇಜಾರು ಮಾಡ್ಕೋಬೇಡಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಕಂಪ್ಲೀಟ್ ಡೀಟೇಲ್ಸಾಗಿ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. Everybody is supportive until you reach their position. So ಇದಂತೂ ನೆನ್ಪಿಟ್ಕೊಳ್ಳಿ. ನಾನು ಇದನ್ನು ಇವಾಗಿಂದ ಅಂತ ಅಲ್ಲ, ಆಲ್ಮೋಸ್ಟ್ ಫ್ರಮ್ ಏಯ್ತ್ ಸ್ಟ್ಯಾಂಡರ್ಡಿಂದ ನಾನು ಇದನ್ನು ಎಕ್ಸ್ಪೀರಿಯೆನ್ಸ್ ಮಾಡ್ತಾನೆ ಬಂದುಬಿಡ್ತೀನಿ. ಅದೇನೋ ನನ್ನ ಲೈಫೇ ಹೀಗೋ ಏನೋ ಗೊತ್ತಿಲ್ಲ. ನನ್ನ ಲೈಫಲ್ಲಿ ಒಳ್ಳೆ ಫ್ರೆಂಡ್ಸ್ ಸಿಕ್ಕಲಿಲ್ಲ, ಒಳ್ಳೆ ರಿಲೇಟಿವ್ಸ್ ಎಲ್ಲ, ಒಳ್ಳೆ ಕಸಿನ್ಸ್ ಎಲ್ಲ, ತುಂಬಾ ಬೇಜಾರಾಗ್ಬಿಟ್ಟಿದೆ ನನ್ನ ಲೈಫಲ್ಲಿ. ಎಲ್ಲರೂ ತುಂಬ ಸಪೋರ್ಟಿವ್ ಆಗಿರ್ತಾರೆ, ತುಂಬ ಕ್ಲೋಸಾಗಿ ಮಾತಾಡಿಸ್ತಿರ್ತಾರೆ. ಇನ್ನೇನು ನಂಬಬೇಕು ಅನ್ನೋ ಅಷ್ಟರಲ್ಲಿ ನಿಮ್ಮ ಲೈಫಲ್ಲಿ ಏನೋ ಒಂದು ಸಕ್ಸಸ್ಸು ಅಥವಾ ಏನೋ ಒಂದು ಖುಷಿ ವಿಚಾರ ನೋಡಿದ್ರೆ ಅವರೇ ಸಹಿಸ್ಕೊಂಡಿರಲ್ಲ, ಕೊನೆಗೆ ಅವರನ್ನು ನೀವೇ ಬಿಟ್ಬಿಡಬೇಕು ಅನ್ನೋ ಸ್ಟೇಜಿಗೆ ತಂದುಬಿಟ್ಟಿರ್ತಾರೆ. ಆ್ಯಂಡ್ ಇದು all so ನಜರ್ is for real ಅಂತ ಹೇಳ್ತಾರಲ್ವ, ಸೊ ಬೇರೆ ಯಾರು ನಿಮಗೆ ಕಣ್ಣು ಹಾಕಿರಲ್ಲ. ಇನ್ಫ್ಯಾಕ್ಟ್ ಸ್ಟ್ರೇಂಜರ್ಸ್ಗಂತೂ ನಿಮ್ಮ ಬಗ್ಗೆ ಕೇರೇ ಇರಲ್ಲ ಅಂದ್ಕೊಳ್ಳಿ. ಯಾರು ನಿಮಗೆ ಹತ್ರದಲ್ಲೇ ಇರ್ತಾರೆ, ನಿಮ್ಮ ಕಣ್ಣೆದುರಿಗೆ ಇರ್ತಾರೆ ಅಥವಾ ನಿಮ್ಮ ಜೊತೆಗೇ ಇರ್ತಾರಲ್ವ, ಅಂಥವರೇ ನಿಮಗೆ ಸರಿಗೆ ಕಣ್ಣು ಹಾಕ್ತಾ ಇರ್ತಾರೆ ಅಥವಾ ಕೆಟ್ಟ ದೃಷ್ಟಿನ ಬಿಡ್ತಾ ಇರ್ತಾರೆ. ಒಂದಷ್ಟು ಇದೇ ಇಶ್ಯೂಸ್ಗೆ ನಾನು ಸ್ಕೂಲ್ ಟೈಮಿಂದನೂ ಯಾರನ್ನೂ ತುಂಬಾ ಕ್ಲೋಸ್ ಮಾಡ್ಕೊಳ್ಳೋದೇ ಇಲ್ಲ. ಅಂದರೆ ತುಂಬ ಕ್ಲೋಸ್ ಆಗೋಕ್ಕೆ ನಾನು ಇಷ್ಟಪಡಲ್ಲ. ಅದನ್ನು ನೋಡಿನೋ ಏನೋ ಎಲ್ಲರೂ ನನ್ನ ತುಂಬ ಸೈಲೆಂಟು, ತುಂಬ ಇಂಟ್ರೋವರ್ಟ್ ಆ ಥರ ಎಲ್ಲ ಅಂದ್ಕೊಂಡಿರ್ತಾರೆ. ಟು ಬಿ ಹಾನೆಸ್ಟ್, ನಾನು ಇಂಟ್ರೋವರ್ಟ್ ಇದ್ದಿದ್ದರೆ ನಾನು ಯೂಟ್ಯೂಬ್ ಚಾನಲ್ಲೇ ಕ್ರಿಯೇಟ್ ಮಾಡ್ತಾ ಇರಲಿಲ್ಲ. ಆ್ಯಂಡ್ ನನ್ನ ಪ್ರಕಾರ ಪ್ರಪಂಚದಲ್ಲಿ ಯಾವುದಕ್ಕೆ ಬೇಕಾದರೂ ಮೆಡಿಸನ್ ಕಂಡುಹಿಡಿಬೋದೋ ಏನೋ, ಈ ಬ್ಲಡಿ ಜಲಸ್ ಅನ್ನೋದಕ್ಕೆ ಮಾತ್ರ ಯಾವುದಿಂದನೂ ಮೆಡಿಸನ್ ನಾವು ಕೊಡೋದಕ್ಕಾಗಲ್ಲ. ಸೊ ನಾವೇನು ಮಾಡಬೇಕು ಅಂತ ಪೀಪಲ್ಸ್ನ ದೂರ ಇಟ್ಕೊಬೇಕು ಅಷ್ಟೇ ನಮ್ಮ ಕೈಲಾಗೋದು. ಆದಷ್ಟು ನಮ್ಮನ್ನು ನಾವು ಸೇಫ್ ಮಾಡಿಟ್ಕೋಬೇಕು. ನಮ್ಮಪ್ಪ ನನಗೆ ಚಿಕ್ಕ ವಯಸ್ಸಿಂದ ಹೇಳಿದ್ದು ಅದೇ, ಮಕ್ಕಳ ಬಗ್ಗೆ ಆಗಲಿ ಎಜುಕೇಷನ್ ಬಗ್ಗೆ ಯಾರ ಬಗ್ಗೆಯೂ ಏನು ಮಾತಾಡ್ತಾನೆ ಇರಲಿಲ್ಲ. ನಾನು ಯಾಕಪ್ಪ ನಮ್ಮ ಬಗ್ಗೆ ಏನೂ ಪ್ರೌಡಾಗಿ ಹೇಳ್ಕೊಳ್ಳೋದೇ ಇಲ್ಲ, ನಿನ್ಗೆ ಯಾಕೆ ಇಷ್ಟನೇ ಇಲ್ವಾ, ಆ ಥರ ಎಲ್ಲ ಹೇಳ್ತಾಯಿದ್ದೆ. ಸೊ ನಮ್ಮಪ್ಪ ಅವಾಗ ಒಂದು ಮಾತು ಹೇಳಿದರು, ಸೊ ಎಲೆ ಮರೆಯಲ್ಲಿರುವಂಥ ಕಾಯಿಗಳಿಗೆ ಈ ಕಲ್ಲಿನ ಏಟ್ಗಳು ಕಮ್ಮಿ ಇರುತ್ತಂತೆ. ಸೊ ಒಂದು ಮರದಲ್ಲಿ ಎಲೆ ಮರೆಯಲ್ಲಿರುವಂಥ ಕಾಯಿಗಳಿಗೂ ನಾರ್ಮಲಾಗಿ ಜನರ ಕಣ್ಣಿಗೆ ಕಾಣುವಂಥ ಇರೋವಂಥ ಕಾಯಿಗಳಿಗೂ ಲೈಕ್ ಡಿಫ್ರೆನ್ಸ್ ನೋಡಿದ್ರೆ ಕಣ್ಣಿಗೆ ಯಾವ ಹಣ್ಣು ಚೆನ್ನಾಗಿರುತ್ತೆ ಅದಕ್ಕೆ ಜಾಸ್ತಿ ಕಲ್ಲುಗಳು ಬೀಳ್ತಾ ಇರುತ್ತೆ. ಸೊ ಎಲೆ ಮರೆಯಲ್ಲಿದ್ದರೆ ಸ್ವಲ್ಪ ಕಲ್ಲುಗಳನ್ನ ಏಟುಗಳನ್ನ ತಡ್ಕೊಬೋದು, ಸ್ವಲ್ಪ ತಪ್ಪಿಸ್ಕೊಬೋದು ಅಂತ ನಮ್ಮಪ್ಪ ಹೇಳ್ತಾಯಿದ್ರು. I think I'm out of topic ಅಂತ ಅನಿಸುತ್ತೆ, ತುಂಬಾ ಡೆಪ್ತ್ ಹೋಗ್ತಾ ಇದ್ದೀನಿ ಆ್ಯಂಡ್ it's enough ಅನಿಸುತ್ತೆ ಇವತ್ತಿಗೆ. ಆ್ಯಂಡ್ ನಂದು ಒಂದಷ್ಟು ಕೆಲಸಗಳಿತ್ತು, ನೀವು ನೋಡ್ತಾ ಇರ್ಬೋದು. ಆಲ್ಮೋಸ್ಟ್ ವೀಡಿಯೋದಲ್ಲಿ ಕೂತ್ಕೊಂಡು ಇದು ಮಾಡ್ತಾನೆ ಇದ್ದೀನಿ. Continuous one and half hour two hours ಕೂತ್ಕೊಂಡ್ರೆ ಇವಾಗ ನನಗೆ ತುಂಬ ಬ್ಯಾಕ್ ಪೇಯ್ನ್ ಬರ್ತದೆ ಆ್ಯಂಡ್ ಹೆಡ್ಏಕ್ ಇದೆ. ಅದನ್ನೆಲ್ಲ ಕಂಟ್ರೋಲ್ ಮಾಡಿಕೊಂಡು ಹೇಗೋ ಒಂದಷ್ಟು ಕೆಲಸಗಳನ್ನ ಮುಗಿಸ್ಕೊಂಡೆ. ಇದಾಗಿತ್ತು ಇವತ್ತಿನ ವೀಡಿಯೋ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you all for watching.